ಬಚ್ಚತ್ತೆ ಕಣೋ.
ಅಲ್ಲಿ ನೋಡಲ್ಲಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಸುತ್ತೆ. ಇವತ್ತು ಆಫೀಸಿಂದ ಬಂದು ರೆಡಿ ಆಗ್ಬಿಟ್ಟು ಹೆಲ್ಮೆಟ್ ಎತ್ಕೊಂಡು ಗುಡು ಗುಡು ಅಂತ ನಮ್ಮ ಅಕ್ಕವ್ರ ಮನೆ ಹತ್ರ ಬಂದೆ. ಬಂದ್ ನೋಡಿದ್ರೆ ನಮ್ಮ ಅಕ್ಕನ ಮಕ್ಳು ಬೇರೆ ಇಂಡಿಯಾ ಮ್ಯಾಪ್ ಬೇರೆ ಬಿಡ್ಸ್ಬಿಟ್ಟಿದ್ರು. ಅದೇ ಖುಷಿಲಿ ನಮ್ಮ ಅಪ್ಪು ಬಾಸ್ ನೋಡಿ ಒಂಥರ ಫೀಲ್ ಆಯ್ತು.
ಸಕಲ ಬಿಡಿಸೋಣ, ನಾನು 10th ಆದ್ರೆ ಚೆನ್ನಾಗಿ ಬಿಡಿಸ್ತಾ ಇರ್ಲಿಲ್ಲ.
10 ವರ್ಷ ಹಿಂದೆ ಏನಿದು?
ಅಕ್ಕ.
ಪವನ್.
3 ತಿಂಗಳಾಯ್ತಕ್ಕ.
ನೇಮೇ ಬರ್ದಿಲ್ಲ ಇವಾಗ ನನಗೆ. ಸುಮ್ಮನಿರಪ್ಪ ನೀನು. ಇಲ್ಲ, ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ.
ಬೆಳ್ತೀನವ ನಾನು ಇದಕ್ಕೆ ಎದುರ್ಕತಾನ ಹೆಂಗೆ?
ವಿಡಿಯೋ ಸೂಪರು. ಎಲ್ಲ ಮುಚ್ಚು, ಅದು ತೋರ್ಸು ಮುಖ, ಇದು ತೋರ್ಸು. ಏನ್ ನಿನ್ನ ಹೆಸರು? ಪ್ರಜ್ವಲ್.
ಅವನೇ ಹೆಂಗ್ ಹಿಡಿತೀನಿ ಬೇಕಾದ್ರೆ ನಾನು, ಅವನೇ ಹೆಂಗ್ ಹಿಡಿತೀನಿ ಬೇಕಾದ್ರೆ ನಾನು.
ಹೌದಾ? ಏ ನೋಡು ಗುರು.
ಜಗವಾದ ಹೆಂಗ್ ಹಿಡಿಬಿಟ್ಟು ನಾ ಹೆದರ್ಕತೀನಿ.
ಅಯ್ಯೋ, ಅಯ್ಯೋ, ಅಯ್ಯೋ. ಹೆಂಗೈತ್ ನೋಡು ವೀರಿ ಇದು ಲೇ. ಓಯ್.
ಕಳ್ದೋಯ್ತಾವ, ಕಳ್ದೋಯ್ತಾವ ಇರೋ.
ಇಲ್ಲಿ
ಈಗ ಕಳ್ದೋಯ್ತಾವ ಇರೋ.
ಇವನೇನೋ ಹಿಂಗೆ ಸಿಗ್ತಾವನೆ. ಅಯ್ಯಪ್ಪ ವೀರಿ, ಹಾರ್ಟ್ ಅಟ್ಯಾಕ್ ಏನಾದ್ರು ಇದ್ರೆ ಗೊತ್ತು ಅಂದ್ಬಿಡ್ತಾರೆ ಕಣಲೇ. ಲವ್.
ಕಳ್ದೋಯ್ತಾವ ಇರೋ.
ನಿನ್ಗೇನೋ ಅನ್ಸಿಲ್ವಾ?
ಮುಲ ಮುಲ ಅಂತ ಸುಮ್ಮನೆ.
ಇವನು ಹಾವೆಲ್ಲ ಹಿಡಿತಾರಂತ ಕಣ.
ಹೌದೇನಾ? ಹಾ, ಯಾವ ಹಿಡಿತೀನಿ?
ಏಯ್ ಬೇಡ, ಎಸಿ ಬೇಡ.
ಎಸಿ ಬಿಡಿರೋ, ಎತ್ತದ ಕಷ್ಟ.
ಬೇಡ ಬೇಡ ಬೇಡ. ಏಯ್. ಇರು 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 ಇರು, ಒಂದ್ ನಿಮಿಷ.
ಇದ್ರಲ್ಲಿ ಒಂದು ನಿಜವಾದ ಹಾವು ಸೇರ್ಕೊಂಡ್ಬಿಟ್ಟಿದೆ.
ಅಬ್ಬಾ.
ಅಲ್ಲ, ಹಿಂಗ್ ಇಕ್ಕಿರ್ಬೇಕಾದ್ರೆ ಇವರು ಬಂದು ಸೇರ್ಕೊಂಡ್ಬಿಟ್ಟಿದ್ರೆ.
ಇರು, ಯಾವ್ದು ಚೆನ್ನಾಗೈತೆ ನೋಡು. ಯಾವ್ದಿರ್ಲಿ ಇರೋ ಸರಿ.
ತಗೊಳಕ್ ಚೆನ್ನಾಗೈತೆ.
ಯಾವ್ದು?
ಹಸ್ರು ಗಿಸ್ರು ಬೇಡ, ಬ್ಲ್ಯಾಕ್ ಇರ್ಬೇಕು ಸುಮ್ಮನೆ. ಇದತ್ತ.
ಯಾವ್ದು? ಇದೇ ಇರ್ಲಾ?
ಇಲ್ಲ, ಇದಂತ ಬ್ಲ್ಯಾಕ್ ಚೆನ್ನಾಗೈತೆ, ಸಕ್ಕತ್ತಾಗೈತೆ, ಹಾವಿದ್ದಂಗೆ ಐತೆ.
ಅಯ್ಯಪ್ಪ.
ಹಾವಿದ್ದಂಗೆ ಐತೆ ಇದಂತ್ರಿ.
ಅಲ್ಲೈತೆ ನೋಡೋದಕ್ಕೆ, ಅಲ್ಲೈತೆ ನೋಡೋದಕ್ಕೆ. ಯಾವ್ದಿರ್ಲಿ ಇವ್ರಿ?
ಇದೇ ಇರ್ಲಿ ಬಿಡು,
ಇದೇ ಇರ್ಲಾ?
ಸಿಂಪಲ್ ಆಗಿರ್ಬೇಕು, ಹಾವಿದ್ದಂಗೆ ಇರ್ಬೇಕಾದ್ರೆ.
ಅದಕ್ಕೆ
ಇದೇ ಐತೆ ಎಲ್ಲ.
ಇದು
ನಿಮ್ಗೆ ಗೊತ್ತಾಯ್ತು ಅವನು ಇದಾ ಇಲ್ಲಿ ಐತೆ.
ಇದೇ ಇರ್ಲಿ ಇವ್ರಿ, ಇದು ಬೇಡ
ಎರಡರಲ್ಲಿ ಯಾವ್ದಾದ್ರು ತಗೋ, ಚೆನ್ನಾಗೈತೆ ಅದೇ.
ನೋಡು ನಿನ್ಗೆ.
ಕುಡಿಲಿದೆ ಅದು ಹಸಿರೈತೆ.
ಆ ಮೇಡಮ್ ಕೊಡು.
ಯಾವ್ದು ನೋಡಿದ್ರೆ ಭಯ ಬೀಳ್ತೀರ ನೀವು ಅಂತ.
ಇಲ್ಲ ಇಲ್ಲ ಇಲ್ಲ,
ಅವನಿಗೆ ಬರ್ತೀನಿ ಕೊಡಿ.
ಅಷ್ಟ್ರಲ್ಲಿ ಯಾವ್ದು ಚೆನ್ನಾಗೈತೋ?
ಇಲ್ಲ ಇದು
ಯಾವುದು? ಅದೆಲ್ಲ ಪ್ಲಾಸ್ಟಿಕ್ ಅವ ಅಂತ ಗೊತ್ತಾಗ್ಬಿಡ್ತದೆ.
ಅಲ್ಲಿ ಇರ್ತೀವಿ ಕಣೆ.
ಅಯ್ಯೋ ಮೂಸ್ತಾನಲ್ಲ ಇವನು. ಎಲ್ಲ ತೆಗಿ, ಬರ್ರಿ ಇಲ್ಲಿ. ಮತ್ತೆ ಹಾಕೋ.
ಕಚ್ಚುತ್ತೆ ಕಣೋ.
ಒಳ್ಳೆ ಮಕ್ಕರ್ ಬಿಡು ನೀನು YouTube ಇವತ್ತು. ಅಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲಿಂದ ಬರುತ್ತೆ ತೆಗಿ.
ಒಂದ್ಸಲ ಮಾಡ್ತಾವ.
ಎಲ್ಲಿಂದ ಹಿಡ್ಕೊಂಡ್ಬಂದ್ರ ಇವನ್ನ?
ಸರಿ ತಾಳ ಒಂದಿಲ್ಲ.
ಎಲ್ಲ ನಾವು ಚೂಸ್ ಮಾಡಿರೋದು. ಎಷ್ಟು ಬ್ರಾ? ಎಲ್ಲಿಂದ ಹಿಡ್ಕೊಂಬಂದ್ರ?
ಅವನ್ ಮರಿ ಅಪ್ಪ ಇಲ್ಲ, ಅವನ್ ಮರಿ ಚಲೋ ಹಿಡ್ಕೊಸ್ಲಾಕ ಹಿಂಗೆ. ನಾನು ನಿಜ ಅವನೇ ಹಿಡಿದ್ಬಿಟ್ಟು ಹಿಂಗೆ ಹೋಯ್ತಿರ್ತ ಹೋಯ್ತಿದ್ದ ಊರು ಹಿಡ್ಕೊಂಬಿಡೋದು ಹಿಂಗೆ.
ತೊಳೆದ್ನಿ ಇದ್ದಾಯ್ತು.
ಬಟ್ಟೆ ಒಳಗಿಂದ ಹಾಕಿದ್ರೆ ಮೇಲಿಂದ ಬರುತ್ತೆ.
ಅವನ್ ನೋಡು, ಪ್ಯಾಂಟ್ ಒಳಗಡೆ ಬಿಟ್ಕೊಳ.
ಮಲ್ಲ ಮಲ್ಲ ಅನಿಸ್ತೈತೆ ಅವನಿಗೆ. ಸರಸಾಡ್ತಾ ಇದೀನಿ ಆಮಿನ ಜೊತೆ.
ವಿಡಿಯೋ ಮಾಡಿದೆ, ವಿಡಿಯೋ ತೋರಿಸ್ತಾರೆ ನಿಂಗೆ.
ಅಲ್ಲಿ ನೋಡಲ್ಲಿ.
ಹಂಗಲ್ಲ, ಇಲ್ಲಿ ನೋಡಿ, ಇದು ಸರ್ ಹಾವು, ಹಾವನ್ನು ನೋಡಿ ಹೇಳ್ಬಿಟ್ಟು ಹಾಕು ಅಂತ ಮುಂದೆ.
ಬೈಲಿ.
ನಗ್ಬೇಡ, ನಗ್ಬಾರ್ದು, ಸೀರಿಯಸ್ ಆಗಿ ಮಾಡು.
ನಗ್ಬಾರ್ದು, ಸೀರಿಯಸ್ ಆಗಿ
ನಿನ್ಗೆ ಟಿವಿಲೆಲ್ಲ ಬರ್ತೀನಿ ನೀನು ಆಮೇಲೆ.
ಮಾಡು.
ಹಾವು ಸಹ ಇದು ಹೊರಕ್ ಹಾಕತ್ತಾ ಇದೀವಿ.
ಹಾಂ ಓಕೆ. ಎಲ್ಲಿಗೆ?
ಚಡ್ಡಿ ಒಳಗೆ, ಚಡ್ಡಿ ಒಳಗೆ.
ಇದು ಆಕ್ಚುಲಿ ಚೆನ್ನಾಗಿ.
ಅಯ್ಯೋ ದೇವ್ಡ.
ಬಿಡ, ಎತ್ತಿಕೋ ಎತ್ತಿಕೋ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಸಬ್ಸ್ಕ್ರೈಬ್.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೀಟಾಗಿ ಹೇಳು. ಹಾ, ಎಲ್ಲಿಗೆ? ಅಟ್ಟಿಗೆ. ಯಾವ್ದೋ ಕೊಳ್ಳೆಗಾಲ ನೀನು? ಹಾ? ಯಾಕೋ ಬಿಟ್ಟಿದೆ? ಯಾಕೆ ಹಿಂಗ್ ಗಾಡಿ? ಯಾವ್ದಿರ್ಲಿ, ಇದಿರ್ಲೇನಾ? ಇದೇ ನೀನು ಕೊಟ್ಟಿದ್ ನೀನು.
ಮತ್ತೆ ಬಿಡು.
ಅಮ್ಮ, ರಾಜೇಶ್ ಮಾಮನ್ ಕಂಡ್ರೆ ಭಯ. ಋತ್ವಿಕಾ. ಏ ಋತ್ವಿಕಾ. ಏ ಋತ್ವಿಕಾ, ಬೈಲಿ ಇಲ್ಲಿಗೆ.
ರಾಜ.
ಎಲ್ಲ ಮುಗಿಸ್ಕೊಂಡು ಕ್ಲಾಸ್ ಹತ್ರ ಬಂದ್ವಿ. ಕ್ಲಾಸ್ ಹತ್ರ ರಿಹರ್ಸಲ್ ಬೇರೆ ನಡೀತಿತ್ತು. ನನ್ನ ಸರ್ ಬೇರೆ ಫೈಟಿಂಗ್ ಮಾಡ್ತಾ ಇದ್ದಾರೆ. ಫೈಟಿಂಗು ಫುಲ್ ವಿಡಿಯೋ ಬೇಕು ಅಂದ್ರೆ ನಾನು YouTube ಚಾನಲ್ ಅಲ್ಲಿ ಹಾಕಿರ್ತೀನಿ ನೆಕ್ಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇದು ಬರೀ ಟ್ರೈಲರ್, ಪಿಕ್ಚರ್ ಇನ್ನು ಬಾಕಿ, ಓಕೆನಾ? ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀವಿ. ಇನ್ನೂ ಬೇಜಾನ್ Videos ಇದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you, love you all, bye bye. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.